Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಇಪ್ಪತ್ತೆರಡು. ರಾಧಾ ಕಣ್ಣು ಬಿಟ್ಟಾಗ ಒಂದು ಕುರ್ಚಿ ಮೇಲಿದ್ದಳು. ಅವಳ ಕೈ ಕಣ್ಣು ಕಟ್ಟಿರಲಿಲ್ಲ, ಬಾಯಿಗೆ ಬಟ್ಟೆ ತುರುಕಿರಲಿಲ್ಲ, ಅವಳ ಸುತ್ತ ಯಾರೊಬ್ಬರೂ ಇರಲಿಲ್ಲ. ವಿಚಿತ್ರವೆನಿಸಿತು ಆಕೆಗೆ. ಹಾಕಿದ್ದ ಜೀನ್ಸಲ್ಲಿ ಮೊಬೈಲ್ ಇದೆಯೋ ನೋಡಿಕೊಂಡಳು. ಅಲ್ಲೂ ಅದು ಇರಲಿಲ್ಲ. ಕತ್ತಲಲ್ಲಿ ತಡಕಾಡುತ್ತಲೇ ಹೊರಟಾಗ ವಿದ್ಯುತ್ ದೀಪವೊಂದು ಹತ್ತಿಕೊಂಡಿತ್ತು. ಸುತ್ತಲೂ ನೋಡಿದಳು. ಅರ್ಧಕ್ಕಿಂತಲೂ ಜಾಸ್ತಿ ಕಟ್ಟಿ ಹಾಗೆಯೇ ಬಿಟ್ಟ ಎರಡಂತಸ್ತಿನ ಮನೆ. ವಿದ್ಯುತ್ ಕನೆಕ್ಷನ್ ಸಹ ಇದ್ದಿದ್ದರಿಂದ ಬಹುಶಃ ದುಡ್ಡಿನ ಕೊರತೆಯಿಂದಾಗಿ ಮುಂದೆ ಕಟ್ಟದೆ ನಿಲ್ಲಿಸಿದ್ದಾರೆ ಅನ್ನಿಸಿತ್ತು. ಇತ್ತೀಚೆಗೆ ನಡೆಯುತ್ತಿರುವ ಕಿಡ್ನ್ಯಾಪ್ ಘಟನೆಗಳನ್ನೆಲ್ಲ ನೋಡಿದರೆ ತನ್ನದೂ ಅದೇ ಕೇಸ್ ಅಂದುಕೊಂಡಳು. ಮುಂದೇನಾಗುತ್ತೋ ಅನ್ನುತ್ತಾ ಹಣೆಯ ಮೇಲೆ ಮೂಡಿದ ಬೆವರು ತೊಡೆದುಕೊಂಡು ಹೊರಬೀಳಲು ಯೋಚಿಸುತ್ತಿರುವಾಗ ಪುಟ್ಟ ಬೋರ್ಡ್ ಒಂದು ಕಣ್ಣಿಗೆ ಬಿತ್ತು. ಒಂದು ಬಾಣದ ಚಿತ್ರ ಬರೆದು ಫಾಲೋ the mark ಎಂದು ಬರೆದಿತ್ತು. ಭಯದ ಬದಲಾಗಿ ಕುತೂಹಲ ಮೂಡಿತು. ಆ ಬಾಣದ ಮಾರ್ಕ್ ಅನುಸರಿಸಿ ನಡೆದು ಒಳ ಹೊಕ್ಕಿದ್ದು ಒಂದು ರೂಮನ್ನು. ಅಲ್ಲೊಂದು ಬಾಕ್ಸ್, ಅದರ ಮೇಲೆ ಓಪನ್ it ಎಂಬ ಬರಹ. ತೆಗೆದು ನೋಡಿದಳು. ರಕ್ತಗೆಂಪಿನ ಆಫ್ ಶೋಲ್ಡರ್ ಗೌನ್, ಚೆಂದದ ರತ್ನಖಚಿತ ಉದ್ದದ ಓಲೆ, ಹೈ ಹೀಲ್ಸ್, ಕನ್ನಡಿ, ಕಾಡಿಗೆಯಿಂದ ಹಿಡಿದು ಉಳಿದ ಎಲ್ಲ ಆಕ್ಸೆಸರೀಸ್ ಅಲ್ಲಿದ್ದವು. ತಲೆ ಕೆಟ್ಟಂತಾಯಿತು ರಾಧಾಗೆ. ಯಾರೋ ಲೂಸು ಇರಬೇಕು. ಬರ್ತಿರೋ ಕೋಪಕ್ಕೆ ಆ ಕಿಡ್ನ್ಯಾಪರ್ ನನ್ನ ಕೈಗೆ ಏನಾದರೂ ಸಿಕ್ಕರೆ ಇದೇ ಇದೇ ಹೀಲ್ಸಲ್ಲಿ ಬಾರಿಸ್ತೀನಿ. ಇರಲಿ ನೋಡೋಣ ಎಂದು ಕೋಪ ನಿಗ್ರಹಿಸಿಕೊಂಡು ಅಲ್ಲಿಟ್ಟಿದ್ದನ್ನೆಲ್ಲವನ್ನೂ ಧರಿಸಿ ಸಿದ್ಧಳಾಗಿ ಬಾಣದ ಮಾರ್ಕ್ ಇದ್ದತ್ತ ನಡೆದಳು. ಅದು ತೋರಿದ್ದು ಸೀದಾ ಟೆರೆಸ್. ಒಂದು ಕೈಯಲ್ಲಿ ಗೌನ್ ಎತ್ತಿ ಹಿಡಿದು ನಿಧಾನವಾಗಿ ಟೆರೆಸ್ ಬಾಗಿಲು ತೆರೆದಳು. ಅಲ್ಲೂ ಕತ್ತಲೆ. ಕತ್ತಲಲ್ಲಿ ಯಾರೋ ನಿಂತ ಹಾಗೆ ಕಂಡಿತು. ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟಳು. ನಕ್ಷತ್ರಗಳು ನಾಚುವಂತೆ ಪಕಪಕನೆ ಲೈಟುಗಳೆಲ್ಲ ಹತ್ತಿಕೊಂಡಿತು. ಬಣ್ಣ ಬಣ್ಣದ ಲೈಟಿನ ಚಪ್ಪರ. ಸ್ವರ್ಗ ಎಂದರೆ ಹೀಗೆ ಇರುತ್ತೇನೋ ಅನ್ನಿಸಿತು ಅವಳಿಗೆ. ಹರಳುಗಣ್ಣು ಬಿಟ್ಟು ನೋಡುತ್ತಾ ನಿಂತುಬಿಟ್ಟಳು. ಅಲ್ಲೊಬ್ಬರಿದ್ದ ಅರಿವೇ ಮರೆತು. ಕತ್ತಲ ಮರೆಯಲ್ಲಿದ್ದ ವ್ಯಕ್ತಿ ಒಂದೊಂದೇ ಹೆಜ್ಜೆ ಮೆಲ್ಲಗೆ ಇಟ್ಟು ಬೆಳಕಿಗೆ ಬಂದ. ರಮಣ್ ಎಂದಳು ಮಹಾ ಅಚ್ಚರಿಯಿಂದ. ಕಪ್ಪು ಸೂಟಿನಲ್ಲಿ ಗಂಧರ್ವ ಕುವರನ ಹಾಗೆ ಕಂಗೊಳಿಸುತ್ತಿದ್ದವನನ್ನು ಕಂಡು ರಾಧಾಳ ಹೃದಯ ಬಡಿತವೊಮ್ಮೆ ತಾಳ ತಪ್ಪಿ ಸಮಸ್ಥಿತಿಗೆ ಬಂತು. ಕಣ್ಣು ಕೀಳಲಾಗದೆ ನಿಂತುಬಿಟ್ಟಳು. ಎಸ್, ನಾನೇ ಕಣೆ ಹುಡುಗಿ, ಮತ್ಯಾರನ್ಕೊಂಡೆ ಎಂದು ವೆಸ್ಟರ್ನ್ ಉಡುಪು ತೊಟ್ಟು ಜೀವಂತ ಬಾರ್ಬಿ ಗೊಂಬೆಯ ಹಾಗೆ ಮುದ್ದು ಮುದ್ದಾಗಿ ಕಾಣುತ್ತಿದ್ದ ಹೆಂಡತಿಯ ಬಿಂಬವನ್ನು ಕಣ್ಣಿನಿಂದ ಎದೆಯೊಳಗೆ ಇಳಿಸಿಕೊಳ್ಳುತ್ತಲೇ ಕೇಳಿದ.
ಯಾರೋ ಕಿಡ್ನ್ಯಾಪ್ ಮಾಡಿದರು ಅಂದ್ಕೊಂಡೆ ಅಂತ ಅನುಮಾನದಿಂದ ಹೇಳಿ, ನೀವಾ ಕಿಡ್ನ್ಯಾಪ್ ಮಾಡಿದ್ದು, ನಾನ್ಯಾರೋ ಖದೀಮರು ಅಂದ್ಕೊಂಡೆ ಎಂದು ಮುಂದುವರೆಸಿದಾಗ, ನಿನ್ನನ್ನು ಕಿಡ್ನ್ಯಾಪ್ ಮಾಡೋ ಧೈರ್ಯ ಯಾವ ಖದೀಮನಿಗೆ ಇದೆ ಹೇಳು? ಹಾಗೊಂದು ವೇಳೆ ಮಾಡಿದರೂ ನಿನ್ನ ಕಾಟ ತಾಳಲಾರದೆ ಅವರೇ ನಿನ್ನನ್ನು ಮನೆಗೆ ಕರ್ಕೊಂಡು ಬಂದು ಬಿಟ್ಟು ಜೀವನದಲ್ಲಿ ಜಿಗುಪ್ಸೆ ಬಂದು ಹಿಮಾಲಯಕ್ಕೆ ಹೋಗಿ ಸನ್ಯಾಸಿ ಆಗ್ತಾರೆ ಎನ್ನುತ್ತಾ ನಕ್ಕ. ಮುಷ್ಟಿ ಕಟ್ಟಿ ಅವನೆದೆಗೆ ಗುದ್ದಲು ಹೋದವಳ ಕೈ ಹಿಡಿದುಕೊಂಡ. ಮೊದಲೇ ಹೇಳಿದ್ದೀನಿ ಅಲ್ಲಿ ಹೊಡಿಬೇಡ, ಅಲ್ಲಿದ್ದವರಿಗೆ ನೋವಾಗುತ್ತೆ ಅಂತ ಅಂದಾಗ ಅರ್ಥವಾಗದೆ ಮುಖ ಕಿವುಚಿದಳು. ಇವತ್ತು ನನ್ನ ಹುಡುಗಿ ಎದುರು ಚಂದ್ರನು ಸ್ವಲ್ಪ ಮಂಕು ಅಲ್ವಾ ಎಂದ ಅವಳನ್ನೇ ನೋಡುತ್ತಾ. ಹಾಂ ಇರ್ಬೋದು, ಯಾಕಂದರೆ ಇವತ್ತು ಅಮಾವಾಸ್ಯೆ ಎಂದಳು. ಪೆಚ್ಚಾಗುವ ಸರದಿ ರಮಣ್ಣದು ಆಗಿತ್ತು. ತತ್ತರಿಗೆ ಫುಲ್ಲು ಫೀಲಿಂಗಲ್ಲಿ ಗೊತ್ತೇ ಆಗಲಿಲ್ಲ ಎಂದು ಗೊಣಗಿದ. ಹೌದು, ಇವತ್ತೇನು ಸ್ಪೆಷಲ್ ಎಂದಳು. ನನ್ನ ತಾತನ ತಿಥಿ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ನುತ್ತಾ ರೇಗಿದ ಅವಳ ಪೆದ್ದುತನಕ್ಕೆ. ಅದನ್ನು ಮನೆಯಲ್ಲೇ ಮಾಡಬಹುದಿತ್ತು, ನಾನೇ ಏನಾದರೂ ಸ್ವೀಟ್ ಮಾಡ್ತಿದ್ದೆ ಎಂದಳು ಕೂಲಾಗಿ. ಬಾಯಿ ಮುಚ್ಕೊಂಡು ನಿಂತ್ಕೊಂಡಿಲ್ಲ ಅಂದರೆ ನಿನ್ನನ್ನು ಎತ್ತಿ ಟೆರೆಸ್ ಮೇಲಿಂದ ಕೆಳಗೆ ಬಿಸಾಕ್ತೀನಿ ಎಂದಾಗ ಮುಖ ತಿರುವಿ ನಿಂತುಕೊಂಡಳು. ಅವಳ ಭುಜ ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡ. ಯಾರಿಗೆ ಗೊತ್ತಿತ್ತು ನಾನು ನಂದನವನಕ್ಕೆ ಬಂದಾಗ ನಾವಿಬ್ಬರು ಮದುವೆಯಾಗೋ ಪರಿಸ್ಥಿತಿ ಬರುತ್ತೆ ಅಂತ. ನಿಜ ಹೇಳಬೇಕು ಅಂದರೆ ನಾನು ನನ್ನ ಲೈಫಲ್ಲಿ ಯಾರಾದರೂ ಒಬ್ಬರನ್ನು ಇಷ್ಟು ಇಷ್ಟಪಡ್ತೀನಿ, ಜೀವನ ಹಂಚಿಕೊಳ್ತೀನಿ ಅಂತ ನನಗೆ ಅನ್ನಿಸಿರಲಿಲ್ಲ. ನೀನು ನೋಡೋಕೆ ಚೆನ್ನಾಗಿದ್ದೀಯಾ ಅಂತಾಗಲಿ, ನಮ್ಮಿಬ್ಬರ ಮದುವೆಯಾಗಿದೆ ಅಂತಾಗಲಿ ನನಗೆ ನಿನ್ನ ಮೇಲೆ ಪ್ರೀತಿಯಾಗಿದ್ದಲ್ಲ. ಯಾಕೆ ಆಯಿತು ಅಂತಲೂ ಗೊತ್ತಿಲ್ಲ, ಆದರೆ ಆಗಿದೆ ಬೆಟ್ಟದಷ್ಟು ಪ್ರೀತಿ. ನಾನು ನನ್ನನ್ನು ಪ್ರೀತಿಸಿಕೊಳ್ಳುವುದಕ್ಕಿಂತ ಹೆಚ್ಚು ಪ್ರೀತಿ ನಿನ್ನ ಮೇಲೆ ಆಗಿ ಹೋಗಿದೆ. For everything that you are ಎನ್ನುತ್ತಲೇ ಮೊಣಕಾಲು ನೆಲಕ್ಕೂರಿ ಕುಳಿತು ಕಿಸೆಯಲ್ಲಿದ್ದ ಉಂಗುರದ ಬಾಕ್ಸ್ ತೆಗೆದ. ಓಪನ್ ಮಾಡಲಿಲ್ಲ. ಬಿ ಮೇನ್ ಎಂದ. ರಾಧಾಗೆ ಕಣ್ಣಲ್ಲಿ ನೀರು ಕಾಣಿಸಿಕೊಂಡಿತು. ಖುಷಿಯ ಪರಾಕಾಷ್ಠೆಯಿಂದ share my life with me ಎಂದ. ರಾಧಾಗೆ ಅವನ ಕಣ್ಣಲ್ಲಿ ಕಂಡಿದ್ದು ಬರೀ ಪ್ರೀತಿ, ಸಾಗರದಷ್ಟು ಆಳವಾದ ಅಗಾಧ ಪ್ರೀತಿ. ನನ್ನ ಜೀವನ ಜೀವನಾನ ನಿನ್ನ ಕೈಯಲ್ಲಿಡ್ತೀನಿ, ಏನು ಬೇಕಾದರೂ ಮಾಡ್ಕೋ. ನನಗೆ ಚಿತ್ರ ಹಿಂಸೆ ಕೊಡೋದು, ಕೆಟ್ಟ ಕೆಟ್ಟ ಅಡುಗೆ ಮಾಡಿ ತಿನ್ನಿಸೋದು ಎಲ್ಲದಕ್ಕೂ ನಾನು ready. Just want to share the rest of my life with you. ಅದಕ್ಕೆ ಬಣ್ಣ ತುಂಬಿ ಜೀವನ ಪಯಣ ಮುಗಿಸುವವರೆಗೂ ಹೆಜ್ಜೆಗೆ ಹೆಜ್ಜೆ ಬೆಸೆದು ಜೊತೆಯಾಗಿ ನೀನಿರಬೇಕು ಅಷ್ಟೇ ಅಷ್ಟೇ ಕಣೆ ಲೇಡಿ ಕರ್ಜನ್ ಅಂದಾಗ ಅವನ ಕಣ್ಣಂಚಲ್ಲಿ ನೀರಿನ ಹನಿ ಕಾಣಿಸಿಕೊಂಡಿತು.
ಮುಗುಳ್ನಕ್ಕಿ ತಾನೂ ಮೊಣಕಾಲೂರಿ ಕುಳಿತು ರಮಣನ ಮುಖ ಬೊಗಸೆಯಲ್ಲಿ ತೆಗೆದುಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು I am yours forever ಎಂದಳು. ಇಬ್ಬರ ಕಣ್ಣುಗಳ ಜೊತೆ ಹೃದಯ ಬಡಿತವೂ ಸಹ ಸಮ್ಮಿಲನವಾಯಿತು. ಅವಳ ಕತ್ತಿನಲ್ಲಿದ್ದ ಮಾಂಗಲ್ಯ ಲೈಟಿನ ಬೆಳಕಿಗೆ ಪ್ರತಿಫಲಿಸಿತು. ಬಹುಶಃ ಮದುವೆಯಾದ ಮೇಲೆ ಪ್ರಪೋಸ್ ಮಾಡ್ತಿರೋ ಭೂಪ ನಾನೇ ಇರಬೇಕು ಎಂದು ನಕ್ಕ. ಪರ್ವಾಗಿಲ್ಲ, ಇದೊಂಥರ ಚೆನ್ನಾಗಿದೆ ಎಂದು ಮರುನಕ್ಕಳು. ಉಂಗುರದ ಬಾಕ್ಸ್ ಓಪನ್ ಮಾಡಿದ. ಉಂಗುರವೇ ಇರಲಿಲ್ಲ ಅಲ್ಲಿ. ರಾಧಾ ರಮಣನ ಮುಖ ನೋಡಿದಳು. ಎರಡು ಕೈಗಳಿಂದ ತನ್ನ ಕಿವಿ ಹಿಡಿದುಕೊಂಡು ಸಾರಿ, ಇದು ನಾನೊಂದು ಹುಡುಗಿನ ಲವ್ ಮಾಡ್ತಿದ್ದೀನಿ ಅಂದಿದ್ನಲ್ಲ, ಅವಳಿಗೆ ಹೇಳೋಕೆ ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೆ ಎಂದ. ರಾಧಾಳ ಮುಖ ಭಾವವೇ ಬದಲಾಗಿ ಹೋಯಿತು. ಕಟ್ಟಿದ ಪ್ರೀತಿಯ ಅರಮನೆ ಕ್ಷಣ ಮಾತ್ರದಲ್ಲಿ ಕುಸಿದು ನೆಲಕಚ್ಚಿದ ಅನುಭವ. ಕಣ್ಣಿನಲ್ಲಿದ್ದ ನೀರು ಕಪಾಲದ ಮೇಲೆ ಹರಿಯತೊಡಗಿತು. ಎರಡನೇ ಬಾರಿ ಅವಳತ್ತಿದ್ದು ಕಂಡ ಅವನೆದೆಯ ಅವನೆದೆಯೊಮ್ಮೆ ನರಳಿತು. ದಬದಬನೆ ಅವನ ಎದೆಗೆ ಗುದ್ದಿ, ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡೋಕೆ ಅಧಿಕಾರ ಕೊಟ್ಟವ್ರ್ಯಾರು ನಿಮಗೆ, ಸ್ಟುಪಿಡ್ ಎಂದು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೊರಟವಳನ್ನ ತಡೆದ. ಊಟ ಮಾಡಿಕೊಂಡು ಹೋಗು ಎಂದಾಗ, ಛೀ ಯಾರಿಗ್ರಿ ಬೇಕು ನಿಮ್ಮ ತಾತನ ತಿಥಿ ಊಟ, ನೀವೇ ತಿಂದ್ಕೊಳ್ಳಿ, ಬೇಕಾದರೆ ನನ್ನ ಪಾಲಿನದು ಮುಕ್ಕಿ ಎಂದಳು. ಏ ಪ್ಲೀಸ್, ಹಾಗೆಲ್ಲ ಹೇಳ್ಬಾರ್ದು ಬಾ ಎಂದು ಕರೆದ. ಇದೊಂದು ಸಂಭ್ರಮ ಬಾಕಿ ಇತ್ತು ಕರ್ಮ ಎಂದುಕೊಳ್ಳುತ್ತಲೇ ಚಂದವಾಗಿ ಮೇಣದ ಬತ್ತಿ ಇಟ್ಟು ಸಿಂಗರಿಸಿದ್ದ ಟೇಬಲ್ ಕುರ್ಚಿಯತ್ತ ಸಾಗಿದಳು. ಐಸ್ ಕ್ರೀಮ್ ಎಂದು ಕಣ್ಣು ಅರಳಿಸಿ ಸಣ್ಣದಾಯಿತು. ತಿನ್ನು ತಿನ್ನು ಅಂದಾಗ ಒಂದು ಸ್ಪೂನ್ ತಿಂದು ಸಾಕು ಎಂದು ಹೇಳಿ ಎದ್ದು ಹೊರಟವಳಿಗೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನಿಸಿ ಇನ್ನೊಂದೆರಡು ಸ್ಪೂನ್ ಐಸ್ ಕ್ರೀಮ್ ತಿಂದಳು. ನಾಲ್ಕನೇ ಚಮಚ ಬಾಯಲ್ಲಿಟ್ಟಾಗ ಏನೋ ಇದೆ ಅನ್ನಿಸಿತು. ಬಾಯಿಂದ ಹೊರಗೆ ತೆಗೆದಳು ಉಂಗುರ. ಉದ್ಧಾರ ಹೊರಟಿತು. ಅವಳ ಕೈಯಿಂದ ಉಂಗುರ ತೆಗೆದುಕೊಂಡು, ಪಾಪ ನನ್ನ ಹೆಂಡ್ತಿ ಮಾರ್ಕೆಟ್ಟಿನಲ್ಲೆಲ್ಲ ಕೊತ್ತಂಬರಿ ಸೊಪ್ಪು ಹೂಕೋಸು ಹಿಡಿದು ಪ್ರಪೋಸ್ ಮಾಡ್ತಾಳೆ, ಅವಳಿಗಷ್ಟು ಸರ್ಪ್ರೈಸ್ ಕೊಡದೇ ಇದ್ರೆ ಹೇಗೆ ಎಂದು ಕಣ್ಣು ಮಿಟುಕಿಸಿದ. ಮತ್ತೆ ಅದ್ಯಾರೋ ಲವ್ ಮಾಡೋ ಹುಡುಗಿ ಅಂದ್ರಿ ಅಂತ ಮುಗ್ಧಳಂತೆ ಕೇಳಿದಳು. ನೀನೇ ಕಣೆ ಮಹಾತಾಯಿ, ಉಳಿದ ವಿಚಾರದಲ್ಲೆಲ್ಲ ರಾಕೆಟ್ಟಿನ ಹಾಗೆ ಹಾರೋ ಬುದ್ಧಿ ಈ ವಿಷಯದಲ್ಲಿ ಚಕ್ರ ಕಳಚಿ ಬಿದ್ದ ಸೈಕಲ್ ಹಾಗೆ ಯಾಕಾಡುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಅಂದನು. ಆದರೆ ಅವಳಿನ್ನೂ ಅವನು ಹೇಳಿದ ಮಾತಿನ ಗುಂಗಿಂದ ಹೊರಗೆ ಬಂದಿರಲಿಲ್ಲ. ಅಂದರೆ ಇಷ್ಟು ದಿನ ನೀವು ಹೇಳಿದಿದ್ದು ನಾನೇನಾ ಅಂದಾಗ ಹಣೆ ಬಡಿದುಕೊಂಡ.
ನಿನ್ನಜ್ಜಿ ನೀನೇ ಆವತ್ತೇ ಹೇಳಿರ್ಲಿಲ್ವಾ ಸೊಂಟ ಚೆನ್ನಾಗಿದೆ ನನ್ನ ಹುಡುಗಿದು ಅಂತ ಅನ್ನುತ್ತಾ ಮತ್ತೆ ರೇಗಿದ. ಹುಡುಗಿಯ ಗಲ್ಲ ಕೆಂಪಾಯಿತು. ಅವಳ ಚಿಗುರಿನಂಥ ಬೆರಳಿಗೆ ಉಂಗುರ ತೊಡಿಸಿದ. ಆ ಉಂಗುರಕ್ಕೊಮ್ಮೆ ಮುತ್ತಿಟ್ಟಳು. ಉಂಗುರ ಹಾಕಿದವರಿಗೆ ಕೊಟ್ಟರೆ ಇನ್ನೂ ಚೆನ್ನಾಗಿರೋದೇನೋ ಅಂತ ತಲೆಕೆರೆದುಕೊಂಡ. ಕೊಡ್ತಿದ್ದೆ ಬಹುಶಃ ನೀವು ಆಗ ನನಗೆ ಸುಳ್ಳು ಹೇಳಿ ಅಳಿಸದೇ ಇದ್ರೆ ಅಂದಳು. ಅವಳ ಕೈಯ ಹಿಡಿದು, ನೋಡು, ನಾನು ಬೇರೆ ಯಾರನ್ನೂ ಪ್ರೀತಿ ಮಾಡಿಲ್ಲ. ಅದು ಸುಮ್ಮನೆ ನಿನ್ನ ಗೋಳು ಹುಯ್ಕೊಳ್ಳೋಕೆ ಮಾಡಿದ್ದು. ನನ್ನ ಪ್ರೀತಿ ಹೂವಾದರೆ ಅದರ ತಾಯಿ ಬೇರು ನೀನೇ. ನನ್ನ ಜೀವನದಲ್ಲಿ ಎಂದಾದರೂ ಒಮ್ಮೆ ಕುಳಿತು ನಕ್ಷತ್ರ ಎಣಿಸಬೇಕು ಎಂದಾಗಲಿ, ಕನಸುಗಳ ಸರಮಾಲೆ ಹೆಣೆದು ಇನ್ನೊಬ್ಬರ ಮಡಿಲಿಗೆ ಹಾಕಬೇಕು ಎಂದಾಗಲಿ, ಬೇಜಾರಾದಾಗ ಅದೇ ಮಡಿಲಿನ ಆಸರೆ ಬಯಸಿದ್ದಾಗಲಿ, ಇದೇ ಮಗು ಬೇಕು ಅದೇ ಮಗು ಬೇಕು ಅಂತ ಜಗಳ ಮಾಡಬೇಕು ಎಂದಾಗಲಿ ಅಂದ್ಕೊಂಡಿದ್ರೆ ಅದು ನಿನ್ನ ಜೊತೆ ಮಾತ್ರ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದು ಕಾಯ ವಾಚ ಮನಸ ನಾಚಿತರಾಮಿ ಎಂದು ಮಾಡಿದ ವಾಗ್ದಾನಗಳನ್ನು ನಡೆಸಿಕೊಡುವ ಸಮಯ ಈಗ ಬಂದಿದೆ. ಆವತ್ತು ಮದುವೆ ದಿನ ಹೇಳಿದ್ದರ ವ್ಯತಿರಿಕ್ತವಾಗಿ ಹೇಳಿದ್ದೀನಿ. Love you to the moon and back Missus Radharaman ಅನ್ನುತ್ತಾ ಅವಳ ಮುಂಗೈಗೆ ಚುಂಬಿಸಿದ. ಪ್ರಪಂಚ ಇಲ್ಲಿಗೆ ಸ್ತಬ್ಧವಾಗಿ ಬಿಡಬಾರದೇ ಎನ್ನಿಸಿತು ಇಬ್ಬರಿಗೂ. ಇವತ್ತು ಇನ್ನೂ ಒಂದು ಸ್ಪೆಷಲ್ ಇದೆ, ಏನು ಹೇಳು ಅಂದಾಗ ನಿಮ್ಮಜ್ಜಿದು ತಿಥಿನಾ ಅಂತ ಬುದ್ಧಿವಂತಳ ಹಾಗೆ ಕೇಳಿದಳು. ಇಲ್ಲ, ನನ್ನ ಮೊಮ್ಮಕ್ಕಳ ಅಜ್ಜಿಯ ಬರ್ತ್ಡೇ ಅಂದ. ಹೋ ಎಂದಳು ನೀರಸವಾಗಿ ಅರ್ಥವಾಗದೆ. ಪೆದ್ದಿ ಅನ್ನುತ್ತಾ ಕಿಸೆಯಲ್ಲಿದ್ದ ಸರ ತೆಗೆದು ಅವಳ ಕೈಯಲ್ಲಿಟ್ಟ. ಅದು ರಾಧಾಕೃಷ್ಣರ ಅತಿ ಸುಂದರವಾದ ಕಲಾಕೃತಿ ಹೊಂದಿದ ಪೆಂಡೆಂಟ್. ಪ್ರೇಮ ನಿವೇದನೆಯ ಭಂಗಿ ಚೇತೋಹಾರಿಯಾಗಿತ್ತು. ವಂಡರ್ಫುಲ್ ಅಂದಳು. ರಾಧೆಯ ಕಣ್ಣು ಸೆಳೆಯಿತು. ನಿನ್ನ ಕಣ್ಣುಗಳ ಹಾಗೆ ಎಂದ. ನೀವೇ ಹಾಕಿ ಅಂತ ಸರವನ್ನು ಅವನ ಕೈಗಿಟ್ಟಳು. ತಾನು ಕುಳಿತಿದ್ದ ಕುರ್ಚಿಯಿಂದ ಎದ್ದು ಅವಳ ಹಿಂದೆ ಹೋಗಿ ನಿಂತು ಅವಳ ಕತ್ತಿಗೆ ಸರ ಹಾಕಿ ಹ್ಯಾಪಿ ಬರ್ತ್ಡೇ my love ಎಂದು ಕಿವಿಯಲ್ಲಿ ಉಸುರಿ ಮುಂದೆ ಬಂದ. ಪ್ರೀತಿಸಿದವಳ ಕೆನ್ನೆಯ ಮೇಲಿದ್ದ ಕಣ್ಣೀರ ಕಲೆ ನೋಡಿ ರಮಣನ ಮನದೊಳಗಿದ್ದ ಭಾವನೆಗಳು ಪುಟಿದೆದ್ದವು. ಬೊಗಸೆಯಲ್ಲಿ ಅವಳ ಮುಖ ಹಿಡಿದು ತನ್ನ ಮುಖವನ್ನು ಹತ್ತಿರ ತೆಗೆದುಕೊಂಡು ಹೋದ. ರಾಧಾಳ ಮೈಯ ರಕ್ತವೆಲ್ಲ ಮುಖಕ್ಕೆ ನುಗ್ಗಿತ್ತು. ಕಿವಿ ಬಿಸಿಯಾಯಿತು. ಗಟ್ಟಿಯಾಗಿ ಕಣ್ಣು ಮುಚ್ಚಿದಳು. ಅವಳ ತುಟಿಯವರೆಗೂ ಕೊಂಡೊಯ್ದ. ತುಟಿಯನ್ನ ಅವಳ ಹಣೆಯ ಮೇಲೆ ಮುದ್ರಿಸಿದ. ಪ್ರಾಯಶಃ ಎಲ್ಲ ಹೆಣ್ಣು ಬಯಸುವ ಪ್ರೀತಿ, ಸ್ನೇಹ, ಗೌರವ ಸಂಕೇತಿಸುವ ಮುತ್ತದು. ಕಣ್ಣು ಮುಚ್ಚಿಯೇ ಮೆತ್ತಗೆ ನಕ್ಕಳು.
ಅವನ ತುಟಿ ಅವಳ ಮುಖದ ತುಂಬ ಓಡಾಡಿ ಕಣ್ಣೀರ ಕಲೆಯನ್ನ ಕದಪುಗಳು ಕೆಂಬಣ್ಣದಿಂದ ಅಳಿಸಿಹಾಕಿದವು. ಅವಳ ಗುಲಾಬಿ ದಳದ ದಳಗಳಂಥ ತುಟಿಗಳು ಇನ್ನಿಲ್ಲದಂತೆ ಅವನ ಸೆಳೆದು ಆ ಅದರ ಸವಿಯಲು ಹೊರಟಾಗ ಮೊಬೈಲ್ ರಿಂಗಣಿಸಿ ಜೋಡಿ ಪಕ್ಷಿಗಳ ಪ್ರಣಯಕ್ಕೆ ಬ್ರೇಕು ಬಿದ್ದಿತ್ತು. ಹಲೋ ರಮಣ್, ನನ್ನ ಕೈ ಸುಟ್ಟು ಹೋಗಿದೆ, ಪ್ಲೀಸ್ ಬೇಗ ಬಾ ಅಂತ ಫೋನಿನಲ್ಲಿ ದನಿಯೊಂದು ಹೇಳಿತು. ಯಾರು ಅಂದಾಗ ಅಮೈರಾ ಕೈ ಸುಟ್ಟು ಹೋಗಿದೆಯಂತೆ ಅನ್ನುತ್ತಾ ಅಲ್ಲಿಂದ ಹೊರಟರು. ಬೈಕಿನಲ್ಲಿ ಕುಳಿತು ಮನೆಯಲ್ಲಿ ಇನ್ನೊಂದಿದೆ ಸರ್ಪ್ರೈಸ್ ಎಂದ ಅವನ ಭುಜದ ಮೇಲೆ ಗಲ್ಲವಿಟ್ಟು ತಬ್ಬಿಕೊಂಡಳು. ಗೂಡು ತಲುಪುವಷ್ಟರಲ್ಲಿ ಅಮೈರಾ ಬೊಬ್ಬೆ ಹೊಡೆಯುತ್ತಿದ್ದಳು. ಚಿಕ್ಕ ಅದನ್ನೆಲ್ಲ ಲೆಕ್ಕಿಸದೆ ತನ್ನ ಕೆಲಸ ತಾನು ಮಾಡುತ್ತಿದ್ದ. ರಾಧಾಳನ್ನು ಕಂಡಿದ್ದೇ ನಾಯಿ ದೃಷ್ಟಿ, ನರಿ ದೃಷ್ಟಿ, ಗೂಬೆ ದೃಷ್ಟಿ, ಪಾಪಿ ದೃಷ್ಟಿ, ಯಾವ ದರಿದ್ರ ದೃಷ್ಟಿಯೂ ತಾಗದೇ ಇರಲಿ, ಪೂ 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 ಎಂದು ದೃಷ್ಟಿ ತೆಗೆದು ಉಗಿಯುತ್ತಲೇ ಅಮೈರ ಮುಖ ನೋಡಿದ. ಅವಳ ಮೈಯೆಲ್ಲ ಹುರಿದು ಹೋಯಿತು. ನೋಡು ರಮಣ್, ನನ್ನ ಕೈ ಎಷ್ಟು ಎಷ್ಟೊಂದು ಸುಟ್ಟು ಹೋಗಿದೆ ಅಂತ ಅಳು ಮುಖ ಮಾಡಿ ರಮಣನ ಮುಖದೆದುರು ಹಿಡಿದಳು. ಎಲ್ಲಿ ಎಂದು ಹುಡುಕಿದ. ಸೀ ಎಂದು ಒಂದು ರೂಪಾಯಿ ನಾಣ್ಯದಷ್ಟು ದೊಡ್ಡದಾಗಿ ಸುಟ್ಟ ಬಲಗೈ ತೋರಿಸಿದಳು. ಇಷ್ಟೇನಾ, ಗಾಬರಿ ಬಿದ್ದಿದ್ದು ನೋಡಿ ನಾನೇನೋ ಅಂದುಕೊಂಡೆ ಎಂದ ರಾಧಾ. ತಾನೇ ಬರ್ನಲ್ ತಂದು ಹಚ್ಚಲು ಹೋದಾಗ ಅಮೈರಾ ರಮಣನ್ನೇ ಹಚ್ಚಬೇಕೆಂದು ಕ್ಯಾತೆ ತೆಗೆದಳು. ರಮಣ್ ಮಡದಿಯ ಮುಖ ನೋಡಿದ. ಆಯಿಂಟ್ಮೆಂಟ್ ಅವನ ಕೈಗಿಟ್ಟಳು. ಅವನು ಅಮೈರಾ ಬೆರಳಿಗೆ ಕ್ರೀಮ್ ಹಚ್ಚುವಾಗ ಕಂಪ್ಲೇಂಟ್ ಎದುರಿಗಿಟ್ಟಳು ಅಮೈರಾ. ಈ ಹಳ್ಳಿಗುಗ್ಗು ಚಿಕ್ಕನ್ನ ಓಡಿಸಿ ತಲೇಲಿ ಸ್ವಲ್ಪ ಬುದ್ಧಿ ಇರೋರ್ನ ಯಾರನ್ನಾದ್ರೂ ಇಟ್ಕೋಬಾರ್ದಾ ಎಂದಿದ್ದಕ್ಕೆ ರಾಧಾ, ನೀವು ಅತಿಥಿ, ಅತಿಥಿಯ ಹಾಗಿದ್ರೆ ಒಳ್ಳೇದು. ನಾಳೆಯಿಂದ ಪಿ ಜಿ ಹುಡುಕೋಕೆ ನಾನು ಬೇಕಾದರೆ ಬರ್ತೀನಿ. ಅದನ್ನು ಬಿಟ್ಟು ನನ್ನ ಮನೆಯ ವಿಷಯದಲ್ಲಿ ತಲೆ ಹಾಕಿದರೆ ಚೆನ್ನಾಗಿರೋಲ್ಲ. ರಮಣ್ ಫ್ರೆಂಡ್ ಅಂತ ಸುಮ್ಮನೆ ಇದ್ದೀನಿ. ಇಲ್ಲದೇ ಇದ್ದರೆ ಮನೆಯಿಂದ ಹೊರಗೆ ಹೋಗ್ತಿದ್ದಿದ್ದು ಚಿಕ್ಕನಲ್ಲ ತಾವು. ಹೈ ಚಿಕ್ಕ ಕೆಲಸದವನಲ್ಲ, ನೆನಪಿರಲಿ ಎಂದಳು. ಚಿಕ್ಕ ನಿಂತಲ್ಲಿಂದಲೇ ಹೇಗೆ ಎಂದು ಸ್ಟೈಲಾಗಿ ಅಮೈರಾಳತ್ತ ನೋಡಿ ಹುಬ್ಬು ಹಾರಿಸಿದ. ಅಮೈರಾ ಹಲ್ಲು ಕಡಿದಳು. ಅಡುಗೆ ಮನೆಯಲ್ಲಿ ರಾಧಾ ಚಿಕ್ಕನನ್ನು ಹಿಡಿದು ಏನೋ ಮಾಡಿದೆ ಅವಳಿಗೆ ಅಂದಾಗ, ಹೋ ಅದಾ, ನಾನು ಮೊದಲೇ ಸುಮ ಕಳೆದು ಹೋಗಿದ್ದಾಳೆ ಅನ್ನೋ ಟೆನ್ಷನ್ನಲ್ಲಿ ಇದ್ದೆ. ಇದು ಯಾರು ಬರೆದ ಕಥೆಯೋ ನನಗಾಗಿ ಬಂದ ವ್ಯಥೆಯೋ ಅಂತ ರಾಗಪಾಲನೆ ಆಡ್ಕೊಂಡು ಅಡುಗೆ ಮಾಡ್ತಿದ್ನಾ ಅಮೈರಾ ಕೂಗಿದಳು. ಅದು ರಾಗಲಾಪನೆ ಥರ ಇರಲಿಲ್ಲ, ರೋಗಲಾಪನೆ ಥರ ಇತ್ತು ಛೀ ಅನ್ನುತ್ತಾ ಚಿಕ್ಕ ಮುಖ ತಿರುಗಿಸಿ ಮುಂದುವರೆಸಿದ. ಬಂದ್ಬಿಟ್ಟು ನನಗೆ ಇದೆಲ್ಲ ತಿಂದರೆ ಆಗೋದಿಲ್ಲ, ಸಲ್ಲು ಗುಲ್ಲು ಏನೋ ಮಾಡಿಕೊಡು ಅಂದ್ಲು. ನನಗೆ ಬರಕ್ಕಿಲ್ಲ ಅಂದೆ. ಮೊಬೈಲ್ನಲ್ಲಿ ಫೋಟೋ ತೋರಿಸಿದ್ದಳು. ಸೊಪ್ಪು ತರಕಾರಿ ಇತ್ತು ಅದರಲ್ಲಿ. ಮನೆ ಎದುರುಗಡೆ ಇರೋ ಗೊಬ್ಬರ ಗೊಬ್ಬರದ ಸೊಪ್ಪು, ಕಾಂಗ್ರೆಸ್ ಸೊಪ್ಪು ತಂದು ಇದ್ದ ಹಾಗಲಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿನ ಕತ್ತರಿಸಿ ಮಿಕ್ಸ್ ಮಾಡಿ ತಿನ್ನು. ನೋಡೋಕು ಮೇಕೆ ಥರನೇ ಇದ್ದೀಯಾ ಅಂತ ಕೊಟ್ಟೆ. ಹಳ್ಳಿಗುಗ್ಗು ಸಲಾಡ್ ಅಂದರೆ ಗೊತ್ತಿಲ್ಲ, ಮೇಕೆ ಗೀಕೆ ಅಂತೀಯೇನೋ, ಯೂ ಮಾರೋನು ಅನ್ನೋದಾ? ಮಾರೋನು ಅಂದರೆ ಅಂತ ಯೋಚನೆಗೆ ಬಿದ್ದವಳಿಗೆ ಹೊಳೆಯಿತು, ಹೋ ಮರೋನಿರಬೇಕು, ಸಲ್ಲು ಹೋ ಸಲಾಡ್. ಹ್ಞೂ, ನಾನು ಬಿಡಲಿಲ್ಲ. ಮಾರೋನು ಏನು ಮಾರೋದು? ನೀನು ಕಣೆ ಮಾರೋದು. ಮೂರು ಕಾಸಿಗೆ ಮಾನ ಮರ್ಯಾದೆನ ಸಂತೇಲಿ ಸಿನಿಮಾದಲ್ಲಿ ಬರೋ ಬೇತಾಳದ ಥರ ಇದ್ದೀಯ, ಅಸ್ಥಿ ಪಂಜರಗಳ ಸಂಘದ ಅಧ್ಯಕ್ಷೆ. ಅವು ನಿನಗಿಂತ ಚಂದ ಇರುತ್ತೆ. ಅದೇನು ಕೂದಲು, ಹೊಳೆ ಎಮ್ಮೆ ತಿನ್ನೋ ಹುಲ್ಲಿನ ಹಾಗಿದೆ. ಕೈಯಂತೂ ನುಗ್ಗೆಕಾಯಿ. ಒಟ್ಟಿನಲ್ಲಿ ದ್ರಾಬೆ ಥರ ಇದ್ದೀಯಾ ಅಂದೆ. ಅದೇನಾಯಿತು ಆ ಅಮ್ಮಂಗೆ, ಬಾಣಲೆ ಇಡೋಕೆ ಅಂತ ಸ್ಟೋವಿಗೆ ಹಚ್ಚಿದ್ದ ಬೆಂಕಿ ಮೇಲೆ ಕೈ ಇಟ್ಟುಬಿಟ್ಲು ಅಂದಾಗ ರಾಧಾಗೆ ನಗು ಬಂತು. ನನಗೆ ಈ ಕುದುರೆ ಜುಟ್ಟಿನೋಳು ಏನೋ ಡವ್ ಕಚ್ಚಿದ್ದಾಳೇನೋ ಅಂತ ಶಾನೆ ಅನುಮಾನ ಅಂದಾಗ ರಾಧಾ ಸಿಟ್ಟಿನಲ್ಲಿದ್ದ ಚಿಕ್ಕನನ್ನು ಮತ್ತಷ್ಟು ಏರಿಸಿದಳು. ಮೊರೋನ್ ಅಂದರೆ ಏನು ಗೊತ್ತಾ, ದಡ್ಡ ಅಂತ ಅಂದ್ಲು. ಹಾ ದಡ್ಡನಾ ಅನ್ನುತ್ತಾ ಕೆರಳಿ ವ್ಯಾಘ್ರನಾದ ಚಿಕ್ಕ. ಸೌಟು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಅಮೈರಾ ಬಳಿ ಹೋಗಿ, ಏನೇ ಬಡ್ಡೆತದೆ, ನನಗೆ ದಡ್ಡ ಅಂತೀಯಾ? ನೀನು ಕಣೆ ದಡ್ಡಿ, ನಿಮ್ಮಪ್ಪ ದಡ್ಡ, ನಿಮ್ಮ ತಾತ ದಡ್ಡ, ನಿಮ್ಮ ಇಡೀ ವಂಶ ದಡ್ಡ ವಂಶ ಕಣೆ ಗುಲ್ಡು. ಇನ್ನೊಂದ್ಸಲ ಮಾರೋನು ಕೊಂಡ್ಕೊಳ್ಳೋನು ಅಂದ್ಯೋ ನಿನ್ನ ಕೂದಲು ಕತ್ತರಿಸಿ ತಲೆಗೆ ಗಡಿಗೆ ದಬಾಕಿ ಮನೆ ಮುಂದೆ ದೃಷ್ಟಿಗೊಂಬೆ ಮಾಡ್ತೀನಿ. ಇರೋ ತನಕ ಇದ್ವಾ ತಿಂದ್ವಾ ಹೋದ್ವಾ ಅಂತಿರಬೇಕು. ಜಾಸ್ತಿ ಕಿತಾಪತಿ ಮಾಡಿದರೆ ನೋಡ್ತಿರು ಮೂದೇವಿ, ನಿನ್ನ ಗೂಬೆ ಕಣ್ಣು ಕಿತ್ತು ಗೋಲಿ ಆಡ್ತೀನಿ, ಕೈಯನ್ನು ಲಟಕನೆ ಮುರಿದು ಕೈಮ ಮಾಡಿ ಬೀದಿ ನಾಯಿಗಳಿಗೆ ಹಾಕ್ತೀನಿ ಅನ್ನುತ್ತಾ ಅವಳ ಮೂತಿಯ ಮುಂದೆ ಸೌಟು ತಿರುಗಿಸಿದ. ಅಮೈರಾಗೆ ದೊಡ್ಡ ಅವಮಾನ ಆಗಿ ಹೋಯಿತು. ರಾಧಾ ಸೀದಾ ಕೋಣೆಗೆ ಹೋದವಳು ಚಕಿತಳಾದಳು. ವೀಣೆಯೊಂದು ಕೋಣೆಯನ್ನು ಅಲಂಕರಿಸಿತ್ತು. ಬಹಳ ದಿನಗಳಿಂದ ಹಾಡು ಹೇಳುವುದನ್ನೇ ಬಿಟ್ಟು ಬಿಟ್ಟಿದ್ದಳು. ತಡಮಾಡದೆ ಕುಳಿತು ಭಾವಗೀತೆಯೊಂದನ್ನು ಹಾಡಿದಳು. ರಮಣ್ ಕೋಣೆಯ ಬಾಗಿಲಲ್ಲಿ ಎದೆಗೆ ಕೈಕಟ್ಟಿ ನಿಂತಿದ್ದ. ತನ್ನೆದೆಯ ತಂತಿಯನ್ನೇ ಮೀಟುತ್ತಿದ್ದಾಳೇನೋ ಎನ್ನುವಷ್ಟು ತಲ್ಲೀನನಾಗಿ. ಕಣ್ಣು ಮುಚ್ಚಿಕೊಂಡು ಹಾಡು ಹೇಳುತ್ತಿದ್ದವಳು ಹಾಡು ನಿಲ್ಲಿಸಿ ಓಡಿ ಹೋಗಿ ರಮಣ್ನ ಕತ್ತಿಗೆ ಜೋತು ಬಿದ್ದು, thank you, thank you very much, ಇದು ನನ್ನ ಜೀವನದ ಬೆಸ್ಟ್ ಬರ್ತ್ಡೇ ಅನ್ನುತ್ತಾ ಅವನ ಕೆನ್ನೆಗೆ ತುಟಿ ತಾಗಿಸಿದಳು. ಇನ್ನೊಂದಿದೆ ಎಂದು ಬೀರು ಬಾಗಿಲು ತೆಗೆದು ಬಾಕ್ಸ್ ಕೈಗಿಟ್ಟ.
ಅರೆ ರೇಷ್ಮೆ ಸೀರೆ, ಬಂಗಾರದ ಬಳೆಗಳು, ಮಾಂಗಲ್ಯ ಸರ, ಇರೋ ಬರೋ ಗಿಫ್ಟ್ಗಳನ್ನೆಲ್ಲ ಇವತ್ತೇ ಕೊಟ್ಟು ಮುಗಿಸಿ ಬಿಡ್ತೀರಾ ಹೇಗೆ? ನನ್ನನ್ನೇನು ನಡೆದಾಡೋ ತೇರು ಮಾಡಬೇಕು ಅಂದ್ಕೊಂಡ ಹಾಗಿದೆ ಅಂದಾಗ, ಇದೆಲ್ಲ ನನ್ನ ಅಮ್ಮಂದು. ಅಪ್ಪ ಆಗಾಗ ಹೇಳ್ತಿರೋರು ಬರೋ ಸೊಸೆಗೆ ಕೊಡಬೇಕು ಅಂತ. ನಮ್ಮಪ್ಪ ಅಮ್ಮನ ಸೊಸೆ ನೀನೇ ತಾನೇ. ಅದು ಅಲ್ಲದೆ ಎಲ್ಲ ಹುಡುಗರಿಗೂ ತಮ್ಮ ಹುಡುಗಿಯನ್ನ ಸೀರೆ, ವೆಸ್ಟರ್ನ್ ಡ್ರೆಸ್ಗಳಲ್ಲಿ ನೋಡಬೇಕು, ಅವಳು ಇಷ್ಟಪಡೋದನ್ನು ಗಿಫ್ಟಾಗಿ ಕೊಡಬೇಕು, ಅವಳ ಕಣ್ಣಲ್ಲಿ ನೀರು ಬರದೇ ಇರೋ ಹಾಗೆ ಪ್ರೀತಿಯಿಂದ ನೋಡ್ಕೋಬೇಕು ಅನ್ನೋ ಆಸೆಗಳೆಲ್ಲ ಇರುತ್ತಮ್ಮ. ಈ ಸೀರೆನ ನೀನು ಇನ್ನೊಂದಿನ ಉಟ್ಕೋ ಎಂದ. ಪ್ರಶ್ನಾರ್ಥಕವಾಗಿ ಅವನ ಮುಖ ನೋಡಿದಳು. ನೀನು ಒಂದೇ ದಿನ ಯದ್ವಾತದ್ವಾ ಚೆನ್ನಾಗಿ ಕಂಡ್ರೆ ಈ ಬಡಪಾಯಿ ಜೀವದ ಪಾಮರ ತಡೆದುಕೊಳ್ಳೋದಿಲ್ಲ ಕಣೆ ಸುಂದ್ರಿ ಎಂದು ಎದೆಯ ಮೇಲೆ ಕೈ ಇಟ್ಟುಕೊಂಡ. ಪುಟ್ಟ ಮಗುವಿನ ಹಾಗೆ ನಕ್ಕಳು. ಅಷ್ಟರಲ್ಲಿ ಚಿಕ್ಕ ಊಟಕ್ಕೆ ಕರೆದ. ಇಬ್ಬರಿಗೂ ಪ್ರೀತಿಯೇ ಹೊಟ್ಟೆ ತುಂಬಿಸಿರುವಾಗ ಮತ್ತೇನು ತಿನ್ನಬೇಕು ಅನ್ನಿಸಲಿಲ್ಲ. ಆದರೂ ಹೋದರು. ಅಮೈರಾ ರಮಣನೇ ಊಟ ಮಾಡಿಸಬೇಕು ಎಂದು ಹಠ ಹಿಡಿದಾಗ ರಾಧಾಗೆ ಅತಿಯಾಯಿತು ಅನ್ನಿಸಿದರೆ ಚಿಕ್ಕನಿಗೆ ಅವಳು ರಮಣ್ ರಾಧಾಳ ಪ್ರೀತಿ ಸೌಧಕ್ಕೆ ಬೆಂಕಿ ಇಡಲು ಬಂದಿರುವ ರಾಕ್ಷಸಿಯ ಹಾಗೆ ಕಂಡಳು. ಮಧ್ಯರಾತ್ರಿ ರಮಣ್ ರಾಧಾಳನ್ನು ಎಬ್ಬಿಸಿದ. ಲೇ, ನೀನು I love you ಹೇಳಲೇ ಇಲ್ವಲ್ಲೇ ಎಂದಾಗ. ಹೇಳೋದೂ ಇಲ್ಲ, ಸುಮ್ಮನೆ ಬಿದ್ಕೊಳ್ಳಿ ಎಂದಳು. ಇತ್ತ ಅಮೈರಾ ದಿಂಬಿನಡಿನಲ್ಲಿದ್ದ ಬಿಲ್ ತೆಗೆದು ಕೈಯಲ್ಲಿ ಮುದ್ದೆ ಮಾಡಿ ಎಸೆದು ಅಂಗೈ ನೋಡಿಕೊಂಡು ನಕ್ಕಳು. ರಮಣ್ ಸೀರೆ, ಗೌನು, ಓಲೆ ಖರೀದಿಸಿದ್ದ ಬಿಲ್ ಅದು. ಆ ಬಿಲ್ಲಿಗೂ ಅವಳ ಕೈ ಗಾಯಕ್ಕೂ ಅವರಿಬ್ಬರ ಒಳ್ಳೆ ಸಮಯಕ್ಕೆ ಅಡ್ಡಿಯುಂಟು ಮಾಡಿದ್ದಕ್ಕೂ ಗೋಚರಿಸದ ನಂಟೊಂದು ಬೆಸೆದುಕೊಂಡಿದ್ದು ಅಮೈರಾ ಮನಸ್ಸಾಕ್ಷಿಗೆ ಮಾತ್ರ ಗೊತ್ತಿತ್ತು. ಗೋವರ್ಧನ್ ಖುರಾನ ಹೇಗಿದ್ದೀರಿ ಎಂದು ವ್ಯಕ್ತಿಯನ್ನೊಮ್ಮೆ ನೋಡಿ ನಕ್ಕಾಗ ಆ ವ್ಯಕ್ತಿಯ ಗುಂಡಿಗೆಯೊಮ್ಮೆ ಕಂಪಿಸಿತು. ನನಗೆ ಆ ಜಾಗ ಬೇಕು ಅಂದಾಗ, ಅದು ನಾನು ಆಕ್ಸಿಡೆಂಟ್ನಲ್ಲಿ ತೀರಿ ಹೋದ ನನ್ನ ಹೆಂಡತಿ ಮಕ್ಕಳ ಸಮಾಧಿಗೆಂದು ಇಟ್ಟ ಜಾಗ. ದುಡ್ಡು ಕೇಳಿದಷ್ಟು ಬಿಸಾಕ್ತೀನಿ. ನನಗೆ ಗೋಡೌನ ಮಾಡೋಕೆ ಪ್ರಶಸ್ತವಾದ ಜಾಗ ಅದು ಅಂದ. ದಯವಿಟ್ಟು ಹಾಗೆ ಮಾಡಬೇಡಿ ಅಂತ ಕೈಮುಗಿದ ಆ ವ್ಯಕ್ತಿ. ಈಗ ಕೇಳಿಕೊಳ್ತಿದ್ದೀನಿ, ಒಪ್ಪಿಕೊಂಡರೆ ಸರಿ, ಇಲ್ಲದೇ ಇದ್ದರೆ ಹೆಂಡತಿ ಮಕ್ಕಳ ಜೊತೆ ನಿನ್ನ ಸಮಾಧಿನ ನಾನೇ ಕಟ್ಟಿಸಬೇಕಾಗುತ್ತೆ ಎಂದಾಗ. ಜಾಗದ ಪೇಪರ್ ಎದುರು ತಳ್ಳಿದ. ಆ ವ್ಯಕ್ತಿ ಅಳುತ್ತಲೇ ಸಹಿ ಹಾಕಿದ. ಗುಡ್ ಎಂದು ಹೇಳಿ ಹೋದವನ ಬಗ್ಗೆ ಪೇಪರ್ನಲ್ಲಿ ಬಹಳ ವರ್ಷಗಳ ಕನಸಿನ ಫ್ಯಾಕ್ಟರಿಯ ಗೋಡೌನ್ಗೆಂದು ಇಟ್ಟುಕೊಂಡಿದ್ದ ಜಾಗವನ್ನು ಸರ್ಕಾರದ ಯೋಜನೆಯೊಂದಕ್ಕೆ ಬರೆದುಕೊಟ್ಟ ಪ್ರಾಮಾಣಿಕ ಸಮಾಜ ಸೇವಕ ಗೋವರ್ಧನ್ ಎಂದು ಪ್ರಕಟವಾಗಿತ್ತು. ಕೋಟಿಗಟ್ಟಲೆ ಬೆಲೆ ಬಾಳುವ ಜಾಗವನ್ನು ಸುಮ್ಮನೆ ಕೊಟ್ಟುಬಿಡುವುದೆಂದರೆ ಸಾಮಾನ್ಯದ ಮಾತೇ? ಜನರೆಲ್ಲ ಕೊಂಡಾಡಿದರು. ಆ ಜಾಗವನ್ನು ಕಳೆದುಕೊಂಡ ವ್ಯಕ್ತಿ ಮಾತ್ರ ಪೇಪರ್ನಲ್ಲಿದ್ದ ಗೋವರ್ಧನ್ ಫೋಟೋಕ್ಕೆ ತುಪುಕ್ಕನೆ ಉಗಿದ. ಇತ್ತ ರಮಣ್ಣನ್ನ ಮೇಲಿಂದ ಮೇಲೆ ಅನಘ ಮನೆಗೆ ಆಹ್ವಾನಿಸುತ್ತಿದ್ದಳು. ಹೊರಟು ನಿಂತು ಅನಘ ಮನೆಗೆ ಹೋಗಿ ಬರ್ತೀನಿ ಎಂದು ರಾಧಾ ಪ್ರತಿಕ್ರಿಯೆಗಾಗಿ ಕಾದ. ಓಕೆ ಎಂದಳಷ್ಟೆ. ಈ ಹುಡುಗಿಯರೇ ಹೀಗೆ. ಹುಡುಗರೊಮ್ಮೆ ಪ್ರೀತಿ ಎಂಬ ಹಳ್ಳಕ್ಕೆ ಬಿದ್ರು ಅಂತ ಗೊತ್ತಾಗಿದ್ದ ಹಾಗೆ ತಮ್ಮ ಹಿಂದೆ ಅಲೆದಾಡಿಕೊಂಡು ಇರಲಿ ಅಂತ ಕೊಬ್ಬು ತೋರಿಸ್ತಾರೆ. ಅಲ್ಲಿಗೆ ಹುಡುಗರ ಪಾಡು ನಾಯಿ ಪಾಡು. ರಮಣ್ ಅನಘ ಮನೆಗೆ ಹೋದ. ಸುಮಾರು ದೊಡ್ಡ ಮನೆಯೇ, ಅನುಕೂಲಸ್ಥ ಜನ ಅನ್ನಿಸಿತ್ತು. ಅನಘಾಳೇ ಎದುರಾದಳು. ಅಂತೂ ಇಷ್ಟು ಒತ್ತಾಯ ಮಾಡಿ ಕರೆದ ಮೇಲೆ ಈ ಕಡೆ ದಯಮಾಡಿಸೋ ಕಷ್ಟ ತಗೊಂಡ್ರಿ. ಬನ್ನಿ ಕೂತ್ಕೊಳ್ಳಿ ಎಂದಳು. ಎಲ್ಲಿ ನಿಮ್ಮ ತಂದೆ ತಾಯಿ ಅಂದಾಗ ಹೊರಗೆ ಹೋಗಿದ್ದಾರೆ ಅಂದಳು. ಅಷ್ಟು ಹೊತ್ತಿಗೆ ಮಹಡಿ ಮೇಲಿಂದ ಇಳಿದು ಬಂದ ಕಿಶನ್ನನ್ನು ನೋಡಿ ರಮಣನಿಗೆ ಅಚ್ಚರಿಯಾಯಿತು. ಅರೆ ಕಿಶನ್, ನೀವೇನಿಲ್ಲಿ ಎಂದ. ಅನಘ, ಸರ್ ಇವನು ಇವನು ಮತ್ತೆ ನಾನು ಇಬ್ಬರು ಟ್ವಿನ್ಸ್. ಕಾಲೇಜಿನಲ್ಲಿ ನಮ್ಮ ಹತ್ತಿರದ ಫ್ರೆಂಡ್ಸ್ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಅದೂ ಅಲ್ಲದೆ ಈ ಪ್ರಾಣಿ ಕ್ಲಾಸಿಗೆ ಬಂದರೆ ತಾನೇ. ಯಾವಾಗಲೂ ಪಾರ್ಕಿಂಗಲ್ಲಿ ಕೂತು ಹುಡುಗಿಯರಿಗೆ ಲೈನು ಹೊಡೆಯೋದೇ ಕೆಲಸ ಅಂದಳು. ರಮಣನಿಗೆ ಇನ್ನಷ್ಟು ಆಶ್ಚರ್ಯವಾಯಿತು. ಟ್ವಿನ್ಸಾ ಅಂತ. ಕಾಲೇಜಿನಲ್ಲಿ ಹೇಗೆ ನಡೀತಿದೆ ಎಲ್ಲ ಎಂದು ಪ್ರಶ್ನಿಸಿದ. ನೀವಿಲ್ಲದೆ ಬೋರು ಸರ್. ನಿಮ್ಮ ಲೆಕ್ಚರ್ನ ಎಲ್ಲರೂ ಮಿಸ್ ಮಾಡಿಕೊಳ್ತಿದ್ದೀವಿ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಪರೀಕ್ಷೆ, ಅದಾದಮೇಲೆ ಒಬ್ಬೊಬ್ಬರು ಒಂದೊಂದು ತೀರ ಅಂದಳು. ರಮಣ್ ರಾಧಾ ಅಂತೂ ಕಾಲೇಜಿಗಂತೂ ಹೋಗುತ್ತಿಲ್ಲ, ಹೇಗಾದರೂ ಮಾಡಿ ಪರೀಕ್ಷೆ ತಪ್ಪಿಸದಂತೆ ನೋಡಿಕೊಳ್ಬೇಕು ಅಂದುಕೊಂಡ. ತಿಂಡಿ ಜ್ಯೂಸು ಸೇವೆಯಾಗಿ ಎರಡು ಗಂಟೆಗಳ ನಂತರ ಹೊರಟ. ಬಾಗಿಲು ತೆಗೆದ ರಾಧಾ ಚಕಿತಗೊಂಡಳು. ಹೋಗುವಾಗ ಬುಲೆಟ್ ತಗೊಂಡು ಹೋಗಿದ್ರಿ, ಬರುವಾಗ ಹೀಗೆ ಬರ್ತಿದ್ದೀರಾ ಎಂದಾಗ. ಏನೋ ತೊದಲಿ ಹೋಗಿ ಸೋಫಾದ ಮೇಲೆ ಬಿದ್ದುಕೊಂಡ. ಅವಳಿಗೆ ಗಾಬರಿಯಾಯಿತು. ಕುಡಿದು ಬಂದಿದ್ದಾನೇನೋ ಎಂದುಕೊಂಡಳಾದರೂ ಹೆಂಡದ ವಾಸನೆ ಬರದೇ ಇದ್ದುದನ್ನು ನೋಡಿ ಆ ಅನುಮಾನವನ್ನು ತಳ್ಳಿ ಹಾಕಿದಳು. ಅವನ ಶೂ ಬಿಚ್ಚಿ ಕಾಲುಗಳನ್ನು ಸೋಫಾದ ಮೇಲೆ ಹಾಕಿ ಶರ್ಟಿನ ಎರಡು ಬಟನ್ ಬಿಚ್ಚಿದಳು. ಅವನ ಕಿಸೆಯಲ್ಲಿದ್ದ ಮೊಬೈಲ್ ಫುಲ್ ರಿಂಗಾಯಿತು. ಎರಡು ಬಾರಿ ಹಾಗೆ ಆಗಿ ಕರೆ ಕಟ್ ಆದಾಗ ಮೆಸೇಜೊಂದು ಬಂತು. ಮೊಬೈಲ್ ತೆಗೆದು ಟೇಬಲ್ ಮೇಲೆ ಇಡಬೇಕು ಅಂದುಕೊಂಡವಳ ದೃಷ್ಟಿ ಮೆಸೇಜಿನ ಮೇಲೆ ಬಿತ್ತು. ಅನಘ, ಭಯಪಡಬೇಡಿ ರಮಣ್, ನಮ್ಮಿಬ್ಬರ ನಡುವೆ ನಡೆದ ವಿಷಯ ರಾಧಾಗೆ ಗೊತ್ತಾಗದಂತೆ ನೋಡಿಕೊಳ್ಳೋ ಜವಾಬ್ದಾರಿ ನಂದು ಅಂತ. ಇವಳ್ಯಾವ ವಿಷಯದ ಬಗ್ಗೆ ಹೇಳ್ತಿದ್ದಾಳೆ ಅನ್ನುತ್ತಾ ಎದೆ ಹೊಡೆದ ಹಾಗಾಯಿತು ರಾಧಾಗೆ. ಡಾಕ್ಟರಾದ ಅವಳ ಚಿಕ್ಕಪ್ಪ ಮೊದಲನೇ ಎಪಿಸೋಡ್ನಲ್ಲಿ ಉಲ್ಲೇಖವಾಗಿದೆ. ಸೀತಾರಾಮ್ಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಕೇಳಿಕೊಂಡಳು.
ಸೀತಾರಾಂ ಬಂದು ರಮಣ್ಣನ್ನು ನೋಡಿ ಹೋದರು. ಅಂದು ರಾತ್ರಿಯ ಊಟಕ್ಕೂ ರಮಣ್ ಹೇಳಲಿಲ್ಲ. ಇತ್ತ ರಮಣ್ ಕಾಮನ ಬಿಲ್ಲಿನಲ್ಲಿ ಜೋಕಾಲಿ ಆಡಿದಂತೆ, ಮೋಡದಿಂದ ಮೋಡಕ್ಕೆ ಜಿಗಿದಂತೆ, ಮನಸ್ಸು ಹಕ್ಕಿಯಾಗಿ ಹಾರಿದಂತೆ ಏನೋ ಮೈ ಮನವೆಲ್ಲ ಹಗುರವೆನ್ನುವಂತೆ ಭಾವನೆಯ ಕನಸಿನ ಲೋಕದಲ್ಲಿ ತೇಲುತ್ತಿದ್ದ. ಬೆಳಿಗ್ಗೆ ಮಡಸಿಟ್ಟ ಪೇಪರಿನ ಒಳಗೆ ಲಕೋಟೆ ಒಂದಿತ್ತು. ಚಿಕ್ಕ ತೆಗೆದುಕೊಂಡು ಹೋಗಿ ರಾಧಾ ಕೈಗಿಟ್ಟ. ಅವಳಿನ್ನೇನು ತೆಗೆದು ನೋಡಬೇಕು ಅನ್ನುವಷ್ಟರಲ್ಲಿ ಮಂಗಳ ಮನೆಯಲ್ಲಿ ಜೋರು ಜೋರಾಗಿ ಅಳುವುದು ಕೇಳುತ್ತಿತ್ತು. ಚಿಕ್ಕ ಅದೇನು ಅಂತ ನೋಡೋ ಅನ್ನುವಷ್ಟರಲ್ಲಿ ಅವನೇ ಓಡಿ ಬಂದು ಸುಮಾ ವಾಪಸ್ಸು ಬಂದಿದ್ದಾಳೆ ಎಂದ. ಕೈಯಲ್ಲಿದ್ದ ಲಕೋಟೆ ಅಲ್ಲೇ ಬಿಟ್ಟು ಇಬ್ಬರು ಪಕ್ಕದ ಮನೆಗೆ ಓಡಿದರು. ಸುಮಾಳ ಸ್ಥಿತಿ ಅಯ್ಯೋ ಅನ್ನುವ ಹಾಗಿತ್ತು. ಕೆದರಿದ ಕೂದಲು, ಬಾಯ ಬದಿಯಿಂದ ಒಸರಿದ ನೆತ್ತರು. ತಾಯಿಯ ತೆಕ್ಕೆಗೆ ಬಿದ್ದು ಅಳುತ್ತಿದ್ದಳು. ರಾಧಾ ಅವಳನ್ನು ಹಿಡಿದು ನಿನಗೇನಾದ್ರೂ ಅಂದಾಗ ಇಲ್ಲ ಅಕ್ಕ, ತಪ್ಪಿಸಿಕೊಂಡು ಬಂದೆ. ಅವರು ಅತ್ಯಾಚಾರ ಮಾಡೋದಕ್ಕಲ್ಲ ಕಿಡ್ನಾಪ್ ಮಾಡಿದ್ದು ಅನ್ನುತ್ತಾ ಕಣ್ಣೀರು ಒರೆಸಿಕೊಂಡಳು. ಮತ್ತೆ ಅಂದಳು ರಾಧಾ. ಬೇರೆ ಊರು ದೇಶಕ್ಕೆ ಸಾಗಿಸೋಕೆ ಎಂದಾಗ ಎಲ್ಲರೂ ಬೆಚ್ಚಿ ಬಿದ್ದರು. ಸುಮಾ, ಕಂಡವರ ಮನೆ ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ ದಂಧೆಗೆ ಬೇರೆ ದೇಶಗಳಿಗೆ ಮಾರೋರು. ಬರೀ ಹುಡುಗಿಯರಷ್ಟೇ ಅಲ್ಲ, ಚಿಕ್ಕ ಮಕ್ಕಳು ಸಹ. ಎಲ್ಲರನ್ನೂ ಕಾಯಲು ಬಹಳ ಬಹಳಷ್ಟು ಗಾರ್ಡ್ಗಳು. ವುಮನ್ ಟ್ರಾಫಿಕಿಂಗ್. ಚಿಕ್ಕ ಮಕ್ಕಳನ್ನ ಕೂಲಿ ಕೆಲಸಕ್ಕೋ, ಕಣ್ಣು ನಾಲಿಗೆ ಕಿತ್ತು ಭಿಕ್ಷೆ ಬೇಡೋಕೋ ಇಟ್ಟುಕೊಂಡು ಅವರ ಮೂಲಕ ತಾವು ಹಣ ಮಾಡಿಕೊಳ್ತಾರೆ. ದಿವಸಕ್ಕೆ ಎಷ್ಟು ಮಕ್ಕಳು, ಹೆಂಗಸರು ಕಾಣೆಯಾಗ್ತಾರೋ. ದೇಹದ ವಾಂಛೆ ತೀರಿಸಿಕೊಳ್ಳೋಕೆ ಮುಗ್ಧ ಹೆಣ್ಣು ಮಕ್ಕಳನ್ನ ಎಕ್ಸಿಬಿಷನ್ನಲ್ಲಿ ಇಡೋ ವಸ್ತುವಿನ ಹಾಗೆ ಪ್ರದರ್ಶನಕ್ಕೆ ಇಡ್ತಾರೆ. ಈ ದೊಡ್ಡ ಕುಳಗಳು ದುಡ್ಡು ಕೊಟ್ಟು ಕೊಂಡುಕೊಂಡು ಛೀ. ಮುಂದೆ ಹೇಳಲೇ ಅಸಹ್ಯವಾಯಿತು ರಾಧಾ. ಮತ್ತೆ ನೀನು ತಪ್ಪಿಸಿಕೊಂಡ್ಯಾ ಅಂತ ಚಿಕ್ಕ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೇಳಿದ. ನಮ್ಮನ್ನ ಬೇರೆ ಕಡೆ ಸಾಗಿಸುವಾಗ ಒಂದು ಜಾಗದಲ್ಲಿ ಟಾಯ್ಲೆಟ್ಗೆ ಅಂತ ನಿಲ್ಲಿಸಿದ್ರು. ನಾವು ಒಂದಷ್ಟು ಜನ ವ್ಯಾನಿನಲ್ಲೇ ಮಾತಾಡ್ಕೊಂಡಿದ್ವಿ. ಅದ್ರ ಹಾಗೆ ಹೇಗೋ ಇಬ್ರು ಅಲ್ಲಿಂದ ತಪ್ಪಿಸಿಕೊಂಡ್ವಿ. ನಮ್ಮ ಹಿಂದೆಯೇ ಬಂದ ಆ ಗಾರ್ಡ್ಗಳು ನನ್ನ ಜೊತೆ ಇದ್ದ ಹುಡುಗಿಗೆ ಶೂಟ್ ಮಾಡಿಬಿಟ್ರು. ನಾನು ಗಿಡ ಪೊದೆ ಮಧ್ಯ ಅಡಗಿ ಹೇಗೋ ಬಚಾವಾಗಿ ರಸ್ತೆಯ ಕಡೆ ಹೋದೆ. ಯಾರೋ ಪುಣ್ಯಾತ್ಮರು ಸಿಟಿಯವರೆಗೂ ಡ್ರಾಪ್ ಮಾಡಿದರು. ನೋಡಿ ಈ ಎರಡೆರಡು ದಿನದಲ್ಲಿ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಕೈ ಹೇಗಾಗಿದೆ ಅಂತ. ಊಟ ಮಾತ್ರ ಚೆನ್ನಾಗಿ ಕೊಡೋರು ಎಂದು ಬಡಬಡಿಸುತ್ತಲೇ ಸುಸ್ತಿಗೋ ಏನೋ ಪ್ರಜ್ಞೆ ತಪ್ಪಿದಳು. ರಾಧಾ ಮಂಗಳ ಕಡೆ ತಿರುಗಿ, ಇದೇ ಊರಿನಿಂದ ಕಿಡ್ನಾಪ್ ಆಗಿದ್ದಕ್ಕೆ ಅಂದರೆ ಅವರು ಸುಮಾನ ಇಲ್ಲೇ ಹುಡುಕ್ತಾರೆ. ಇಬ್ಬರಿಗೆ ಅವರ ಕರಾಳ ದಂಧೆಯ ಸತ್ಯ ತಿಳಿದು ಬಿಟ್ಟಿದೆ.
ಅವಳಿಲ್ಲಿರೋದು ಸೇಫ್ ಅಲ್ಲ. ಇವತ್ತು ರಾತ್ರಿ ನಮ್ಮನೆಯಲ್ಲಿ ಮಲಗಲಿ, ನಾಳೆ ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಎಂದಾಗ ಮಂಗಳ ಗಾಬರಿಯಾದರೂ ನಂತರ ಸರಿ ಎಂದು ಒಪ್ಪಿಕೊಂಡಳು. ರಾಧಾ ವಾಪಸ್ಸು ಮನೆಗೆ ಹೋದಾಗ ರಮಣ್ ಎರಡು ಕೈಯಲ್ಲಿ ತಲೆ ಹಿಡಿದುಕೊಂಡು ಕುಳಿತಿದ್ದ. ನೀರಿಗೆ ನಿಂಬೆಹಣ್ಣು ಹಿಂಡಿ ತಂದುಕೊಟ್ಟಳು. ಅವಳೆದುರು ಆ ಲಕೋಟೆ ಹಿಡಿದ. ಸುಮಾರು ನಾಲ್ಕು ಐದು ಫೋಟೋಗಳು ಬೇರೆ ಬೇರೆ ಆ್ಯಂಗಲ್ನಲ್ಲಿ ಇದ್ದವು. ಅನಘ ರಮಣ್ ತೀರಾ ಸನಿಹವಾಗಿ ಮಲಗಿದ್ದುದು. ಒಂದೊಂದಾಗಿ ನೋಡುತ್ತಿದ್ದಂತೆ ರಾಧಾಳ ಕಾಲ ಕೆಳಗಿನ ಭೂಮಿ ಕುಸಿದು ಹೋದಂತನಿಸಿತ್ತು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಪ್ಲೀಸ್ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.